ಸ್ನೇಹಿತರೆ, ಈಗ ವಿಶೇಷವಾಗಿ ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ನಾಲ್ಕನೇ ಶುಕ್ರವಾರದ ಪೂಜೆ, ಅದು ಕೊನೆಯ ಅವಕಾಶ. ಇದುವರೆಗೂ ಯಾರು ಮಾಡೇ ಇಲ್ಲ ಅಂದರೂ ಒಂದು ವಾರ ಆದರೂ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಈಗ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಶುಭ ಲಗ್ನ ಪ್ರಾಪ್ತಿ ಆಗ್ಲಿಕತ್ತದ, ಏನೇನು ವಿಶೇಷತೆ ಅದ ನಾಳಿನ ದಿವಸ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನೆ. ಯಾಕಂದರೆ ಬಹಳಷ್ಟು ಮಂದಿಗೆ ಏಕಾದಶಿ ಬಂದಿರೋದ್ರಿಂದ ಯಾವ ರೀತಿ ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸಮಯವನ್ನು ಕೂಡ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಒಂದು ಸಲ ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ನಾಳೆ ಈ ದಿವಸ ಏನೇನು ವಿಶೇಷತೆ ಇದೆ ಅನ್ನೋದು. ನಾಳೆ ಅಂದರೆ ಇಪ್ಪತ್ತಾರನೇ ತಾರೀಕು ಗುರುವಾರ, ಕೃಷ್ಣ ಪಕ್ಷದ ಏಕಾದಶಿ ತಿಥಿ, ಸ್ವಾತಿ ನಕ್ಷತ್ರ, ಜೊತೆಗೆ ಸುಕರ್ಮ ಯೋಗ ನಮಗೆ ಪ್ರಾಪ್ತಿಯಾಗ್ಲಿಕ್ಕತ್ತದ. ಸುಕರ್ಮ ಯೋಗ, ತದನಂತರ ಧೃತಿ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ನಾಳೆ ಸೂರ್ಯೋದಯ ನಮಗೆ ಏಳು ಗಂಟೆ ಎಂಟು ನಿಮಿಷಕ್ಕೆ, ಜೊತೆಗೆ ಸೂರ್ಯಾಸ್ತ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರಾಪ್ತಿಯಾಗ್ಲಿಕ್ಕತ್ತದ. ಇನ್ನು ನಾಳೆ ವಿಶೇಷವಾಗಿ ದಿಕ್ಷೂಲೆ ಅಂತ ಹೇಳ್ತೇವೆ, ಅಂದರೆ ಶುಭ ಕಾರ್ಯಗಳನ್ನು ಆ ದಿಕ್ಕಿಗೆ ಮಾಡಬಾರ್ದು ಅಂಥೇಳಿ. ಯಾಕಂದರೆ ಆ ದಿಕ್ಕಿನಲ್ಲಿ ನಮಗೆ ರಾಹುವಾಸ ಇರ್ತದೆ, ದಿಕ್ಷೂಲೆ ಅಂತ ಹೇಳ್ತೇವೆ. ನಾಳೆ ದಿವಸ ದಕ್ಷಿಣ ದಿಕ್ಕಿಗೆ ಆದಷ್ಟು ಯಾವುದೇ ಶುಭ ಕಾರ್ಯಗಳನ್ನು ಆ ದಿಕ್ಕಿಗೆ ಮುಖ ಮಾಡಿ ಮಾಡಲಿಕ್ಕೆ ಹೋಗಬೇಡ್ರಿ. ಚಂದ್ರವಾಸ ನಾಳೆ ದಿವಸ ಉತ್ತರಾಭಿಮುಖ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ವಿಶೇಷವಾಗಿ ನಮಗೆ ಶುಭಯೋಗ ಪ್ರಾಪ್ತಿ ಆಗ್ಲಿಕತ್ತದ. ಈಶಾನ್ಯ ಉತ್ತರಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿ ಮಾಡಿದರೂ ನಡೀತದ. ಇನ್ನು ಪೂಜೆಯನ್ನು ಮಾಡುವವರು ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿದರೆ ನಾಳೆ ದಿವಸ ವಿಶೇಷ ಒಳ್ಳೆಯದು ಅಂತಲೇ ಹೇಳ್ತೀನಿ. ಯಾಕಂದರೆ ಚಂದ್ರವಾಸ ಪಶ್ಚಿಮ ದಿಕ್ಕಿಗೆ ಇರೋದ್ರಿಂದ ನಾವು ಅಂದುಕೊಂಡ ಕೆಲಸಗಳು ಬೇಗ ಕೈ ಕೂಡ್ತದೆ ಅಂಥೇಳಿ. ನಾಳೆ ಇನ್ನೊಂದು ವಿಶೇಷತೆ ಏನು ಅಂದರೆ, ಸೂರ್ಯ ಧನುರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾಯಿದ್ರೆ ಚಂದ್ರ ಶುಕ್ರನ ಆಧಿಪತ್ಯದ ತುಲಾರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕದ. ಅದಕ್ಕೆ ಆನಂದಾದಿ ಯೋಗ, ಸ್ಥಿರ ಯೋಗ ಅಂತ ಹೇಳ್ತೇವೆ. ನಾಳೆ ದಿವಸ ಮಾಡಿದಂಥ ಕೆಲಸಗಳು ಯಶಸ್ಸನ್ನು ತಂದು ಕೊಡ್ತದೆ ಅಂಥೇಳಿ ಸಂ ಪೂಜಾ ಸಮಯವನ್ನು ಹೇಳ್ತೀನಿ. ಪೂಜಾ ನೋಟ್ ಮಾಡಿ ಇಟ್ಕೊಳ್ರಿ. ಇನ್ನು ನಾಳೆ ದಿವಸ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀನಿ ಅಂದರೆ ಐದು ಗಂಟೆ ಮೂವತ್ತೈದು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲಿಕ್ಕದ, ವಿಶೇಷ ಯೋಗ ಅಂತ ಹೇಳ್ತೀವಿ. ಇನ್ನು ನಾಳೆ ದಿವಸ ವಿಶೇಷವಾಗಿ ಏನಾದರೂ ಒಳ್ಳೆಯ ಕಾರ್ಯಗಳನ್ನು ಶುರು ಮಾಡಬೇಕು ಅಂತಿದ್ದರೆ ಎಂಟು ಗಂಟೆ ಇಪ್ಪತ್ತು ನಿಮಿಷದಿಂದ ಹತ್ತು ಗಂಟೆ ಐದು ನಿಮಿಷದವರೆಗೆ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿರ್ತದೆ. ಅದನ್ನು ನಾವು ಅಮೃತ ಕಾಲ ಅಂತ ಕೂಡ ಹೇಳ್ತೀವಿ. ಅದು ವಿಶೇಷ ಯೋಗ. ಆ ಸಮಯದಲ್ಲಿ ಏನಾದರೂ ಖರೀದಿ ಇದ್ದರೆ ನೀವು ನಾಳೆ ಖಂಡಿತವಾಗಿಯೂ ಮಾಡ್ಬೋದು. ಇನ್ನು ನಾಳೆ ಈ ನಕ್ಷತ್ರದವರಿಗೆ ಅಷ್ಟೊಂದು ಒಳ್ಳೆಯದಲ್ಲ, ಚಂದ್ರಾಷ್ಟಮ ಅಂತ ಹೇಳ್ತೀವಿ ನಾವು. ಪೂರ್ವ ಭಾದ್ರಪದ ಕೊನೆಯ ಪಾದ, ಉತ್ತರ ಭಾದ್ರಪದ ಮತ್ತು ರೇವತಿ. ಪೂರ್ವ ಭಾದ್ರಪದ ಮೂರು ಪಾದನೂ ಒಳ್ಳೆಯದ, ಕೊನೆಯ ಒಂದು ಪಾದ ಮಾತ್ರ ಅಷ್ಟೊಂದು ನಾಳೆ ಒಳ್ಳೆಯದಲ್ಲ.
ಇನ್ನು ಉತ್ತರ ಪಾ ಉತ್ತರ ಭಾದ್ರಪದ ನಾಲ್ಕು ಪಾದಗಳು ಜೊತೆಗೆ ರೇವತಿದ ನಾಲ್ಕು ಪಾದಗಳು. ಇವರಿಗೆ ಚಂದ್ರಾಷ್ಟಮ ಅಂದರೆ ಅಷ್ಟಮ ಸ್ಥಾನದಲ್ಲಿ ಚಂದ್ರ ಇರೋದ್ರಿಂದ ಕೈ ಹಿಡಿದ ಕೆಲಸಗಳು ಯಶಸ್ಸನ್ನು ಕೊಡುವುದಿಲ್ಲ ಅಂಥೇಳಿ. ಇನ್ನು ನಾಳೆ ಸಾಯಂಕಾಲ ವಿಶೇಷ ಯೋಗ ಅಂತಲೇ ಹೇಳ್ತೇವೆ. ಆ ಯೋಗ ನಮಗೆ ಬೇಕೇ ಬೇಕು, ಯಾಕಂದರೆ ಲಕ್ಷ್ಮೀ ಪೂಜೆಗೆ ವಿಶೇಷ ಯೋಗ ಪ್ರಾಪ್ತಿ ಆಗ್ಲಿಕ್ಕತ್ತದ. ನಾಲ್ಕು ಗಂಟೆ ಹದಿನಾರು ನಿಮಿಷದಿಂದ ಆರು ಗಂಟೆ ಇಪ್ಪತ್ತು ನಿಮಿಷದವರೆಗೆ ವಿಶೇಷ ಯೋಗ ಪ್ರಾಪ್ತಿ. ಅದನ್ನು ನಾವು ವೃಷಭ ಲಗ್ನ ಅಂತ ಹೇಳ್ತೀವಿ. ಲಗ್ನದ ಅಧಿಪತಿ ಶುಕ್ರ, ಶುಕ್ರನ ಆರಾಧ್ಯ ದೈವ ಲಕ್ಷ್ಮೀದೇವಿ. ಆ ಸಮಯದಲ್ಲಿ ಮಾಡಿದಂಥ ಈ ಲಕ್ಷ್ಮೀದೇವಿಯ ಪೂಜೆ ಬಹಳನೇ ಶುಭ ಯೋಗವನ್ನು ನಮಗೆ ತಂದುಕೊಡ್ತದೆ. ಸಾಯಂಕಾಲ ಸಮಯದಲ್ಲಿ ಪೂರ್ವೋತ್ತರ ಅಂತಂದರೆ ಈಶಾನ್ಯ ನಿಮಗೆ ಅತ್ಯಂತ ಶ್ರೇಷ್ಠವಾದದ್ದು. ಈ ಸಮಯದಲ್ಲಿ ಪೂಜೆಯನ್ನು ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ. ನಾಳೆ ವಿಶೇಷ ಬಣ್ಣ ಅಂದರೆ ರಾಣಿ ಪಿಂಕ್ ಅಂತ ಹೇಳ್ತೇವೆ. ಅಂದರೆ ಗುಲಾಬಿ ಮತ್ತು ಕೆಂಪು ಬಣ್ಣ ಮಿಶ್ರಿತವಾಗಿರುವಂಥದ್ದು ಅಂತ ಹೇಳಿ ಅದಕ್ಕೆ ಬಹುಶಃ ರಾಣಿ ಪಿಂಕ್ ಅಂತ ಹೇಳ್ತೇವೆ. ಆ ರೀತಿ ಬಣ್ಣದ ಸೀರೆಯನ್ನು ಉಟ್ಕೊಂಡು ಪೂಜೆ ಮಾಡಿದರೆ ಬಹಳ ಒಳ್ಳೆಯದು. ಇನ್ನು ನಾಳೆ ದಿವಸ ಏಕಾದಶಿ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ಏಕಾದಶಿ ದಿವಸ ಲಕ್ಷ್ಮೀ ಪೂಜೆ ಯಥಾ ಪ್ರಕಾರವಾಗಿ ಮಾಡಿ. ಕೆಲವರಿಗೆ ಉಡಿ ತುಂಬೋದಿಲ್ಲ, ಉಡಿ ತುಂಬಲಿಕ್ಕೆ ಬರೋದಿಲ್ಲ, ಏಕಾದಶಿ ಇರ್ತದ. ಕೊನೆ ವಾರ ಮುತ್ತೈದಿನ ಕರೆದು ಉಡಿ ತುಂಬೋದಿರ್ತದೆ. ನಾಳೆ ದಿವಸ ಉಡಿ ತುಂಬಲಿಕ್ಕೆ ಮುತ್ತೈದೆಯರಿಗೆ ಬರೋದಿಲ್ಲ. ಅದಕ್ಕಾಗಿ ಶುಕ್ರವಾರ ದಿವಸ ನಾಳೆ ಅಡುಗೆ ನೈವೇದ್ಯ ಕೂಡ ಇರೋದಿಲ್ಲ. ಬರೀ ಹಾಲು ಹಾಲು ಸಕ್ಕರೆ ಒಂಚೂರು ನೈವೇದ್ಯ ತೋರಿಸಿ ಪೂಜೆ ಮಾಡಿ, ಒಂಚೂರು ಹಾಲು ಸಕ್ಕರೆ ನೈವೇದ್ಯ ತೋರಿಸಿ ಪೂಜೆಯನ್ನು ಮುಗಿಸ್ಬೇಕು. ಶುಕ್ರವಾರ ಬೆಳಗ್ಗೆ ಅಡುಗೆ ಎಲ್ಲವನ್ನು ಮಾಡಿ ಆಕೆಗೆ ಉಡಿ ತುಂಬಿ ಮತ್ತು ನೈವೇದ್ಯ ಅಡುಗೆ ಮಾಡಿ ನಂತರ ನೀವು ಸಾಯಂಕಾಲ ಸಮಯದಲ್ಲಿ ಅಥವಾ ಬೆಳಗ್ಗೆನೇ ಪೂಜೆ ಆದಮೇಲೆ ಮುತ್ತೈದೆಯರನ್ನ ಕರೆದು ಉಡಿ ತುಂಬಬಹುದು. ಅಂದರೆ ಕೆಲವರು ಕೊನೆ ವಾರ ಮುಗಿಸ್ಬೇಕಾದ್ರೆ ಮುತ್ತೈದೆಯರನ್ನ ಕರೆದು ಉಡಿ ತುಂಬ್ತಿರಲ್ಲ, ಆ ರೀತಿಯಾಗಿ. ಇನ್ನೊಂದು ಸಲ ಹೇಳ್ತೀನಿ, ಏಕಾದಶಿ ದಿವಸ ಹಾಲು ಸಕ್ಕರೆ ನೈವೇದ್ಯ ತೋರಿಸ್ರಿ. ಲಕ್ಷ್ಮೀದೇವಿ ಯಥಾ ಪ್ರಕಾರ ಪೂಜೆಯನ್ನು ಮಾಡಿ ಆಕೆಗೆ ಉಡಿಯನ್ನು ನಾಳೆ ತುಂಬಲಿಕ್ಕೆ ಹೋಗಬೇಡ್ರಿ, ಏಕಾದಶಿ ಇರ್ತದ. ಮಾರನೇ ದಿವಸ ದ್ವಾದಶಿ ದಿವಸ, ದ್ವಾದಶಿ ದಿವಸ ಶುಕ್ರವಾರ ದಿವಸ ನಾ ಸಮಯವನ್ನು ಹೇಳ್ತೀನಿ ಏಕಾದಶಿ ಪ ವಿಡಿಯೋದಲ್ಲಿ. ಆ ಸಮಯದಲ್ಲಿ ಅಡುಗೆ ನೈವೇದ್ಯವನ್ನು ಮಾಡಿ ಉಡಿ ತುಂಬಿ ಆರತಿ ಮಾಡಬೇಕು. ನಂತರ ನೀವು ಕೂಡ ನಾಳೆ ದಿವಸ ಏಕಾದಶಿ ವ್ರತ ಪೂರ್ಣ ಉಪವಾಸ ಯಥಾಶಕ್ತಿ ನೋಡ್ರಿ. ನಿಮಗೆ ಏನು ತಿಂದು ಸರಿ ಆಗ್ತದೋ ಅನ್ನವನ್ನು ಊಟ ಮಾಡಬಾರ್ದು, ಚಪಾತಿ ಮುಸುರಿ ತಿನ್ನಬಾರ್ದು. ನಿಮಗೆ ಏನು ಸರಿ ಅನ್ನಿಸ್ತದೋ ಅಂತ ತಿಂದು ಆ ರೀತಿಯಾಗಿ ಉಪವಾಸವನ್ನು ಮಾಡಿ ನಂತರ ಮಾರನೇ ದಿವಸ ಶುಕ್ರವಾರ ದಿವಸ ಮುತ್ತೈದೆಯರನ್ನ ಕರೆದು ಉಡಿಯನ್ನು ತುಂಬಬಹುದು. ನಂತರ ಶನಿವಾರ ದಿವಸ ವಿಸರ್ಜನೆ ಸಮಯವನ್ನು ಕೂಡ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಇದು ಕೊನೆಯ ಲಕ್ಷ್ಮೀ ಪೂಜೆ ಇರೋದ್ರಿಂದ ಗೋಧೂಳಿ ಮುಹೂರ್ತದಲ್ಲಿ ಅಂತಂದರೆ ಐದು ಗಂಟೆ ಮೂವತ್ತೇಳು ನಿಮಿಷದಿಂದ ಆರು ಗಂಟೆ ನಲವತ್ತು ನಿಮಿಷದವರೆಗೆ ಪೂಜಾ ವಿಸರ್ಜನೆಯನ್ನು, ಪೂಜೆಯನ್ನು ಸರಿಯಾಗಿ ಮಾಡಬೇಕು ಮೊದಲು. ಯಾಕಂದರೆ ಕೊನೆ ವಾರದ ಪೂಜೆ ಇರ್ತದೆ. ಅರಿಶಿನ, ಕುಂಕುಮ, ಅಕ್ಷತೆ, ನೀವೇನು ಉಪವಾಸ ಮಾಡಬೇಕು ಅಂತ ಇಲ್ಲ. ಶನಿವಾರ ದಿವಸ ಊಟವನ್ನು ಮಾಡಿದರೂ ನಡೀತದೆ. ವಿಸರ್ಜನೆಗೆ ಅಷ್ಟೊಂದು ಉಪವಾಸ ಎಲ್ಲ ಬೇಕಾಗೋದಿಲ್ಲ. ಅರಿಶಿನ, ಕುಂಕುಮ ಸಾಯಂಕಾಲ ಸಮಯದಲ್ಲಿ ಒಗೆದು ಬಟ್ಟೆಯನ್ನು ಕೈಕಾಲು ಮುಖ ತೊಳ್ಕೊಂಡು ಒಗೆದ ಬಟ್ಟೆಯನ್ನು ಉಟ್ಕೊಂಡ್ರೆ ಸಾಕು. ಆದರೆ ಶುಕ್ರವಾರ ಏನು ಗುರುವಾರ ಪೂಜೆಗೆ ನೀವು ಸ್ನಾನವನ್ನು ಮತ್ತೆ ಸಾಯಂಕಾಲ ಹೆಗಲ ಮೇಲೆ ಸ್ನಾನ ಮಾಡಬೇಕು, ತಲೆ ಮೇಲೆ ಮಾಡಬಾರ್ದು. ಆ ರೀತಿ. ಇನ್ನು ಶನಿವಾರ ದಿವಸ ವಿಸರ್ಜನೆಗೆ ಸ್ನಾನ ಏನು ಬೇಕಾಗಿಲ್ಲ. ಒಗೆದ ಬಟ್ಟೆಯನ್ನು ಕೈಕಾಲು ಮುಖ ತೊಳ್ಕೊಂಡು ಒಗೆದ ಬಟ್ಟೆ ಧರಿಸ್ಕೊಂಡು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಏರಿಸಿ ನಂತರ ನೀವು ಹಾಲು, ಸಕ್ಕರೆ, ಮೊಸರು, ಅವಲಕ್ಕಿ, ಯಾಕಂದರೆ ಕೊನೆ ವಾರ ಇರೋದ್ರಿಂದ ಮೊಸರು ಅವಲಕ್ಕಿ ನೈವೇದ್ಯವನ್ನು ತೋರಿಸಿ ನಂತರ ಅಕ್ಷತೆಯನ್ನು ಹಾಕಿ ತಲೆ ಮೇಲೆ, ನಾನು ಈಗಾಗಲೇ ವಿಡಿಯೋನ ತೋರಿಸ್ಕೊಟ್ಟೇನಿ ಹೆಂಗೆ ಮಾಡೋದು ಅಂಥೇಳಿ. ಆ ರೀತಿ ಅಕ್ಷತೆಯನ್ನು ಹಾಕಿ ವಿಸರ್ಜನೆಯನ್ನು ಮಾಡಬೇಕು. ನಿಮ್ಗೆ ಇಷ್ಟಾರ್ಥವನ್ನು ವಿಸರ್ಜನೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಈ ರೀತಿ ಮುಗಿಸ್ಬೋದು. ಇನ್ನು ಕೆಲವರು ಮೂರೇ ವಾರ ಆಗಿರ್ತದೆ, ಕೆಲವರು ಯಾಕಂದರೆ ನಡುಮಧ್ಯೆ ಮುಟ್ಟಾಗಿರ್ತೀರಿ. ಅದಕ್ಕಾಗಿ ಈ ಒಂದು ನಾಲ್ಕನೇ ವಾರ ಅಕಸ್ಮಾತ್ ಮಧ್ಯದಲ್ಲಿ ಬಿಟ್ ಬಿಟ್ಟಿದ್ದರೆ ಮುಂದಿನ, ಯಾಕಂದರೆ ಈಗ ಧನುರ್ಮಾಸ ನಡೆದ್ಬಿಟ್ಟದ, ಹೀಗಾಗಿ ಒಂದು ಶುಕ್ರವಾರ ದಿವಸ ಪೂಜೆಯನ್ನು ಮಾಡಬೇಕು. ಧನುರ್ಮಾಸದಲ್ಲಿ ಶುಕ್ರವಾರದ ಪೂಜೆಗೆ ವಿಶೇಷ ಫಲಪ್ರಾಪ್ತಿಯದ. ಅದಕ್ಕಾಗಿ ಒಂದು ಬಿಟ್ಟಂಥ ಗುರುವಾರ ಪೂಜೆಯನ್ನು ಮುಂದಿನ ಶುಕ್ರವಾರವನ್ನು ಮಾಡಿ ಮಾರನೇ ದಿವಸ ಮಾಡ್ಲಿಕ್ಕೆ ಬರೋದಿಲ್ಲ, ಯಾಕಂದರೆ ಆಗಲೇ ಕಲಶ ಸ್ಥಾಪನೆ ಆಗಿಬಿಟ್ಟಿರ್ತದೆ. ಕಲಶ ವಿಸರ್ಜನೆ ಆದಮೇಲೆ ನಾಲ್ಕನೇ ವಾರದ್ದು ಮಾಡ್ಲಿಕ್ಕೆ ಬರ್ತದೆ. ಈ ರೀತಿಯಾಗಿ ಪೂಜೆಯನ್ನು ಕೊನೆಯ ವಾರ ಮಾಡಿ ವಿಸರ್ಜನೆ ಮಾಡಬೇಕು. ನಾಳೆ ದಿವಸ ನಿಮಗೆ ಉಪವಾಸ ಇರೋದ್ರಿಂದ ಮುತ್ತೈದೆಗೆ ಉಡಿ ತುಂಬಲಿಕ್ಕೆ ಬರೋದಿಲ್ಲ. ಶುಕ್ರವಾರ ದಿವಸ ಕೊನೆ ವಾರ ಮುತ್ತೈದೆಯರನ್ನೆಲ್ಲ ಕರೆದು ಉಡಿಯನ್ನು ತುಂಬಿ ನಾಳೆ ಅಮ್ಮ ಮಾರನೇ ದಿವಸ ಶನಿವಾರ ಅಕ್ಷತೆ ಹಾಕಿದರೆ ನಿಮ್ಮ ಒಂದು ವ್ರತ ಮುಗಿದಂಗೆ. ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋಸ್ ಸಿಗ್ತೀನಿ. ನಮಸ್ಕಾರ. ಇಲ್ಲಿ ಇನ್ನೂ ಒಂದು ವಿಷಯನ ಹೇಳ್ತೀನಿ. ಕೆಲವರು ನಾಳೆ ಮುಟ್ಟಾಗಿದ್ದರೆ ಕೊನೆಯ ವಿಷಯ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಮುಂದಿನ ಶುಕ್ರವಾರ ದಿವಸ ಮುತ್ತೈದೆಯರನ್ನ ಕರೆದು ಅಥವಾ ಉಡಿಯನ್ನು ತುಂಬಬಹುದು.